ಸಮಾರಂಭದಲ್ಲಿ ಸಂತೋಷದ ಚಿಲುಮೆ ಉಕ್ಕಿ ಹರಿಯುತ್ತಿದೆ ಮನದಲ್ಲಿ.
ಯಾರ ಮನದಲ್ಲಿ? ನಿಮ್ಮ
ಎಲ್ಲರ ಮನದಲ್ಲಿ, ಹುಡುಗರ ಮನದಲ್ಲಿ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಿನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಾಂಗಲ್ಯ ಧಾರಣಕ್ಕೆ ಟೈಮ್ ಬಂದಿದೆ, ಮುಹೂರ್ತ ಟೈಮ್ ಇದೆ. ಹಾಗಾಗಿ ಎಲ್ಲ ಭಟ್ರುಗಳು ಎಲ್ಲ ರೆಡಿ ಮಾಡಿಕೊಂಡು ಅವರಿಬ್ಬರನ್ನು ಕೂರಿಸ್ಬಿಟ್ಟು ಎಲ್ಲ ಹೇಳ್ತಾ ಇದ್ದಾರೆ ಹೀಗೆ ಮಾಡಬೇಕು ಅಂತ ಹೇಳಿ. ಅವರ ಅಪ್ಪ ಅಮ್ಮ ಕೂಡ ಹೇಳ್ತಾ ಇದ್ದಾರೆ. ಮತ್ತು ಅದನ್ನು ಏನಂತಾರೆ ಅದಕ್ಕೆ, ದಾರೆ ಎರ್ಕೊಡೋದು ಅಂತ ಹೇಳ್ತಾರಲ್ವ, ಅದಕ್ಕೆ ಅವರಿಬ್ಬರನ್ನ ರೆಡಿ ಸರಿ ಇರಿಸ್ಕೊಳ್ತಾ ಇದ್ದಾರೆ. ಹಾಗೆ ಹುಡುಗನ ಅಪ್ಪ ಅಮ್ಮನೂ ಕೂಡ ಅಲ್ಲಿ ನಿಂತ್ಕೊಂಡು ಎಲ್ಲದನ್ನು ಕೇಳಿಸ್ಕೊಂಡು ಅವರು ಕೂಡ ದಾರೆ ಎರ್ಕೊಡೋ ಸಮಯ ಇವಾಗ. ಹಾಗಾಗಿ ನಾನು ಜಾಸ್ತಿ ಇದು ರಾ ವಿಡಿಯೋನ ಹಾಕ್ತೀನಿ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಬಿಟ್ಟು ಹೋಗುವಂಥದ್ದು ಕುಟುಂಬದ ಹಿರಿಯರು. ನಿಮ್ಮ ಹೆಸರು ಸರಿ ರಂಜನ್ ನಾಮಧೇಯಸ್ಯ ನಿಮ್ದು ಮೀನಾಕ್ಷಿ ನಾಮ
ಭಟ್ರು.
ಆಶೀರ್ವಾದ ಮಾಡಿ.
ಈಗ ಮುಹೂರ್ತ ಎಲ್ಲ ಮುಗಿದು ಇವಾಗ ರಿಸೆಪ್ಷನ್ಗೆ ಕೂರಿಸೋ ಟೈಮ್. ಹಾಗಾಗಿ ಇವಾಗ ಹುಡುಗ ಹುಡುಗಿನ welcome ಮಾಡ್ತಾ ಇರೋ ಟೈಮ್ ಇದು. ತುಂಬ ಚೆನ್ನಾಗಿತ್ತು. ಎಲ್ಲ ಸಾಂಗ್ಸ್ ಎಲ್ಲ ಕಾಪಿರೇಟ್ ಆಗುತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಮಾಡ್ತಾ ಇದ್ದಾರೆ. ತುಂಬ ಹೊಟ್ಟೆ ಹಸಿತಿತ್ತು, ಹಾಗಾಗಿ ಒಂದು 3 ಗಂಟೆನೇ ಆಗಿಬಿಟ್ಟಿತ್ತು. ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಊಟ ಆಯಿತು. ಇವಾಗ ಮದುವೆ ಫಂಕ್ಷನ್ ಎಲ್ಲ ನಡೀತಾ ಇದೆ ಕೆಳಗಡೆ. ಯಾಕೋ ಸ್ವಲ್ಪ ಸುಸ್ತು ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಹೊತ್ತೊಂದು 5 ನಿಮಿಷ ಮಲ್ಕೊಂಡು ಹೋಗೋಣ ಅಂತ ರೂಮಿಗೆ ಬಂದಿದ್ದೀವಿ. ರೂಮಿಗೆ ಬಂದಿದ್ದೀನಿ, ನಾನು ನನ್ನ ಮಗ ಇದ್ದೀವಿ. ಯಾಕೋ ತುಂಬ ಸುಸ್ತು ಅನ್ನಿಸ್ತಾಯಿತ್ತು, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಹೋಗೋಣ ಅಂತ. ಎಲ್ಲ ಮುಗೀತು, ಊಟ ಆಗಿತ್ತು. ಆಮೇಲೆ ಇನ್ನೂ ಹುಡುಗ ಹುಡುಗಿದು ಊಟ ಆಗಿಲ್ಲ. ನಂದು ಕಣ್ಣು ಡಾರ್ಕ್ ಸರ್ಕಲ್ಸ್ ನೋಡಿ ಹಿಂಗೆ ಬಂದಿದೆ ಅಂತ ಹೇಳಿ ಒಂದು ವಾರ ಆಯ್ತು ಕರೆಕ್ಟಾಗಿ ನಮ್ಗೆ ನಿದ್ದೆ ಅಂತ ಮಾಡಿ. ಇರಲಿ, ಏನಾಗಲ್ಲ. ಇವತ್ತು ನಾನು ಹೂವು ಮಾಡ್ತಿದ್ದೀನಿ, ಇವತ್ತು ಹೂ ಕಾಣಿಸ್ತದೆ, ಇವತ್ತು ಹೂ ಮಾಡ್ತಿದ್ದೀನಿ, ಅದೇ ನನಗೆ ವಿಶೇಷ. ತುಂಬ ರೇರ್ ನಾನು ಹೂವು ಮಾಡಿ, ಅದು ಹೂ ಮಾಡಿದ್ದು. ಹಾಗೆಯೇ ಕೈಗೆ ಬಳೆ, ಪರ್ಪಲ್ ಮತ್ತು ಗ್ರೀನ್ ಕಲರ್ ಮ್ಯಾಚಿಂಗ್ ಬಳೆ ಹಾಕಿದ್ದೀನಿ.
ತುಂಬ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ನಾನು ಮಲ್ಕೊಂಡಿದ್ದ ಮೇಲೆ ಹಾಗೆ ನಮ್ಮ ಮನೆಯವ್ರು ಫೋನ್ ಮಾಡಿ ಕರೆದ್ರು, ಜೀವನ್ ಮತ್ತು ಅತ್ತೆ ಬಂದಿದ್ದಾರೆ ಬಾ ಅಂತ ಹೇಳಿ. ಹಾಗಾಗಿ ಕೆಳಗಡೆ ಬಂದು ನೋಡಿದ್ರೆ ಅವಾಗಷ್ಟೇ ಬಂದಿದ್ದರು.
ಈಗೆಲ್ಲ ಕಾರ್ಯಕ್ರಮ ಆಗಿ ಇವಾಗ ಹುಡುಗಿ ಹೊರಡ್ಸೋ ಟೈಮ್
ನಮ್ಮದೆಲ್ಲ ಊಟ ಆಗಿತ್ತು. ಸೊ ಲಾಸ್ಟ್ ಅಂದರೆ ಲಾಸ್ಟ್ ಮೂಮೆಂಟು, ಎಮೋಷ್ನಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಎಲ್ಲರದ್ದು ಊಟ ಆಯಿತು. ಎಲ್ಲರೂ ಊಟ ಮಾಡಿಕೊಂಡು ನೆಂಟರು ಎಲ್ಲ ಸಾಧಾರಣ ಎಲ್ಲ ಖಾಲಿಯಾಗಿದ್ದಾರೆ. ಲಾಸ್ಟ್ ನಾವೇ ಉಳ್ಕೊಂಡಿದ್ದು. ಅಂದರೆ ಮಧ್ಯ ಸ್ವಲ್ಪ ರಾಹುಕಾಲ ಅಂತ ಬಂದುಬಿಡ್ತು, ಹಾಗಾಗಿ ಹುಡುಗಿನ ಹೊರಡ್ಸೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ಒಂದು ಆಲ್ಮೋಸ್ಟ್ 5, 5:30 ಆಗಿತ್ತು. ಹುಡುಗಿನ ಹೊರಡಿಸ್ಬೇಕಾದ್ರೆ 6 ಗಂಟೆನೇ ಆಗಿಬಿಟ್ಟಿತ್ತು, ಲೇಟ್ ಆಗಿಬಿಟ್ಟಿತ್ತು. ಅಲ್ಲಿ ಲಾಸ್ಟಿಗೆ ಇವಾಗ ಹುಡುಗಿ ಅಮ್ಮ ಇವಾಗ ಶಾಸ್ತ್ರ ಮಾಡ್ತಾಯಿದ್ದಾರೆ. ಹುಡುಗಿನ ಹೊರಡ್ಸೋ ಟೈಮಲ್ಲಿ ಅವ್ರಿಗೆಲ್ಲ ಮಡಲಕ್ಕಿ ತುಂಬಿಟ್ಟು ಮತ್ತು ಏನು ಶಾಸ್ತ್ರ ಇದೆ ಅದನ್ನೆಲ್ಲ ಮಾಡಿ ಮುಗಿಸಿ ಲಾಸ್ಟಿಗೆ ಹುಡುಗಿನ ಹೊರಡಿಸ್ಕೊಡ್ತಾರೆ. ಹಾಗೆ ಇವಾಗ ಅದನ್ನೇ ಮಾಡ್ತಾಯಿದ್ದಾರೆ. ತುಂಬ ಜನ ಸೇರಿತ್ತು, ತುಂಬ ಜನ ಬಂದಿದ್ದರು. ಯಾವುದೇ ಥರದ್ದು ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ ಅಷ್ಟೇ. ಇನ್ನೂ ತುಂಬ ಅಂದರೆ ನಾನು ಫುಲ್ ರಾ ವೀಡಿಯೋ ಹಾಕಬೇಕಂತ ನಂಗೆ ತುಂಬ ಆಸೆ ಇತ್ತು. ಅದೇ ತುಂಬ ಮ್ಯೂಸಿಕ್ಸ್ ಪ್ರಾಬ್ಲಮ್ ಇದ್ದಿದ್ದರಿಂದ ಕಾಪಿರೈಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಯಾವುದೇ ಥರದ್ದು ಮ್ಯೂಸಿಕ್ಸ್ ಹಾಕಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫುಲ್ ರಾ ವೀಡಿಯೋ ಹಾಕಿದ್ರಂತೂ ನೀವು ತುಂಬ ಎಂಜಾಯ್ ಮಾಡ್ತಿದ್ರಿ, ಬಟ್ ಹಾಕೋಕ್ಕಾಗಲಿಲ್ಲ. ಸೊ ಇದನ್ನೇ ನೋಡಿ ಎಂಜಾಯ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ಜಾಸ್ತಿ ನಾನು ನೋಡಿರೋ ಪ್ರಕಾರ. ಹಾಗೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈಗ ನಮ್ಮ ಹುಡುಗಿನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಬನ್ನಿ. ಈಗ ನನ್ನ ಮೈದ್ನ ಕೂಡ ಅವನ ಹೆಂಡ್ತಿನ ಕರ್ಕೊಂಡು ಹೋಗೋ ಟೈಮ್ ಬಂತು. ಇವಾಗ ನಮ್ಮ ಹುಡುಗಿನ ನಮ್ಮ ಮನೆಗೆ ತುಂಬಿಸ್ಕೊಳ್ಳೋ ಅಂಥ ಟೈಮ್ ಇವಾಗ ಸರಿ ಆಯಿತು. ಇನ್ನು ನಮ್ಮ ಹುಡುಗಿನ ನಾವು ಕರ್ಕೊಂಡು ಹೋಗೋಣ. ಅವ್ರು ಕೂಡ ಇವಾಗ ಕಳ್ಸ್ಕೊಡೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅವರನ್ನ ಸ್ವಲ್ಪ ಫೋಟೋಸ್ ತೊಗೋತೀವಿ ಅಂತ ಹೇಳಿದ್ರು, ಹಾಗಾಗಿ ಫೋಟೋಸ್ ತೊಗೋತಾ ಇದ್ದಾರೆ. ಸೊ ಲೇಟ್ ಆಗಿತ್ತಲ್ವ, ನಾವು ತುಂಬ ದೂರ ಹೋಗಬೇಕಾಗಿತ್ತಲ್ವ, ಇನ್ನು ನಾವು ಹೊರಡೋಣ. ಇನ್ನು ಹೊರಟ್ಬಿಟ್ಟು ಇನ್ನು ರಿಸೆಪ್ಷನ್ ವ್ಲಾಗ್ಸ್ ಬರುತ್ತೆ, ನೋಡ್ತಾ ಇರಿ. ಇನ್ನು ನಾವು ಹೊರಟು ನಾನು ಆಮೇಲೆ ಸಿಗ್ತೀನಿ.
ಹ್ಞೂ, ಹೋಗಿ ಆತು ಬಿಡು. ಊರ್ತೈತಿ. ಛೇ, ಅಲ್ಲ ಕಣ, ಎಂತ.
ನೋಡಿ, ಅಲ್ಲಿಂದ ಹೊರಟ್ಬೇಕಾದ್ರೆ ಬೆಳಕೆ ಇತ್ತು, ಇಲ್ಲಿಗೆ ಬರಬೇಕಾದ್ರೆ ನೋಡಿ ಎಷ್ಟು ಕತ್ತಲೆ ಆಗಿದೆ ಅಂತೇಳಿ ಫುಲ್ ಕತ್ತಲೆ ಆಗೋಯ್ತು ನಾವು ಬರೋಷ್ಟೊತ್ತಿಗೆ. ಹಾಗೆ ಎಲ್ಲರೂ ಒಬ್ರೊಬ್ರಾಗಿ ಬರ್ತಾಯಿದ್ರು. ಸೊ ಇವಾಗ ನಮ್ಮ ಹುಡುಗಿನ ಒಳಗಡೆ ಕರ್ಕೊಂಬಿಟ್ಟು ಇನ್ನು ನಮ್ಮ ಮನೆಗೆ ನಾವು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮನೆ ತುಂಬಿಸ್ಕೊಂಬಿಟ್ಟು ಮತ್ತು ಇನ್ನು ನಾಳೆಗೆ ಮತ್ತೆ ರಿಸೆಪ್ಷನಿಗೆ ಮತ್ತೆ ರೆಡಿ ಆಗಬೇಕು. ಹಾಗಾಗಿ ಮನೆಗೆ ಕೂಡ ನೆಂಟರು ಬರ್ತೀವಿ ನಾಳೆ. ನಾಡ್ದು ರಿಸೆಪ್ಷನ್, ಒನ್ ಡೇ ಬಿಟ್ಟು ಇನ್ನೊಂದು ಡೇ ಇರೋದು ರಿಸೆಪ್ಷನ್. ಹಾಗಾಗಿ ನಮ್ಮ ಮನೆಗೂ ಕೂಡ ನೆಂಟರು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಇನ್ನು ನಮ್ಮದು ಇವತ್ತಿಗೆ ಇಲ್ಲಿಗೆ ಮುಗೀತು.
ಮದುವೆ ಮನೆಯಲ್ಲಿ ಎಲ್ಲ ಶಾಸ್ತ್ರಗಳನ್ನೆಲ್ಲ ಮುಗಿಸ್ಬಿಟ್ಟು ನಾವು ಇವಾಗ ಹೊರಗಡೆ ಬಂದಿದ್ವಿ. ನನಗೇನು ತಿನ್ನೋಂಗಿರಲಿಲ್ಲ, ಬಟ್ ಇವರಿಬ್ಬರಿಗೇನೋ ತಿನ್ನಬೇಕು ಅಂತ ಅನಿಸ್ತಿತ್ತಂತೆ. ಹಾಗಾಗಿ ಸ್ವಲ್ಪ ನನಗೂ ಏನೇನೋ ಐಟಮ್ಸ್ ತೊಗೊಬೇಕಾಗಿತ್ತು, ಹಾಗಾಗಿ ಹೊರಗಡೆ ಬಂದಿದ್ವಿ. ಮತ್ತು ಇನ್ನು ಬೀಗರು ಊಟಕ್ಕೆಲ್ಲ ರೆಡಿ ಆಗಬೇಕಲ್ವ, ಇನ್ನು ಅದಕ್ಕೆಲ್ಲ ರೆಡಿ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಏನೇನೋ ತೊಗೊಬೇಕಾಗಿತ್ತು, ಹಾಗಾಗಿ ಬಂದಿದ್ವಿ. ನನಗೇನು ತಿನ್ನೋಂಗಿರಲಿಲ್ಲ. ನಮ್ಮ ಮನೇಲಿ ಇವರು ಮತ್ತು ನನ್ನ ಮಗ ನೂಡಲ್ಸ್ ಮತ್ತು ಏನೇನೋ ತೊಗೊಂಡು ತಿಂತಿದ್ದಾರೆ. ನೋಡೋಣ ಬನ್ನಿ. ನನಗಂತೂ ಏನು ತಿನ್ನೋಂಗಿರಲಿಲ್ಲ, ನಾನಂತೂ ಏನು ತೊಗೊಂಡಿಲ್ಲ.
ಈಗ ನಮ್ಮ ಭಾವ, ಭಾವನ ಹೆಂಡತಿ, ಅವ್ರ ತಂಗಿದಿರು, ತಂಗಿ ಮಕ್ಕಳು ಎಲ್ಲ ಬರ್ತಾಯಿದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಕಾಯ್ತಾ ಇದ್ದೀನಿ. ನಮ್ಮ ಮನೆಯವರು, ಅಣ್ಣ, ಅಣ್ಣನ ಹೆಂಡತಿ ಅವರೆಲ್ಲ ಬರ್ತಾಯಿದ್ದಾರೆ. ಹಾಗಾಗಿ ಕಾಯ್ದ ಮೇಲೆ ನಾನು ನಿಮಗೆ ಸಿಗ್ತೀನಿ. ಇನ್ನೂ ಊಟ ಆಗಿಲ್ಲ, ಒಂದು ಸ್ವಲ್ಪ ಹೊರಗಡೆ ಊಟ ಮಾಡ್ಕೊಂಬಂದ್ವಲ್ಲ ಅದನ್ನೇ. ಇನ್ನು ನಾಳೆ ಬೀಗ್ರೂಟ. ಸೊ ಹಾಗಾಗಿ ನಾಳೆ ಇನ್ನು ಬೀಗ್ರೂಟದಲ್ಲಿ ಸಿಗೋದು. ಇಲ್ಲೇ ಒಂದು ರೆಸಾರ್ಟಲ್ಲಿ ಬುಕ್ ಮಾಡಿದ್ದಾರೆ. ಅಲ್ಲಿ ಬೀಗ್ರೂಟ ಮುಗಿಸ್ಕೊಂಡು ಆಮೇಲೆ ನಮ್ಮ ನಮ್ಮ ಕೆಲಸಕ್ಕೆ ನಾಡ್ದಿಂದ ಶುರು. ಸರಿ, ಓಕೆ, ಬಾಯ್ ಬಾಯ್.